ಶಾಂತಿ ತಿಕ್ಕೊಳು, ಎದುರುದಿಲ್ಲದಾಲ್ ತಿಕ್ಕೊಳು, ಪಿರೋದು ಆ ಇಂಚಿ ಇಂಚಿದ ಇಲ್ಲದಾಲ್ ತಿಕ್ಕೊಳು. ಅಂಡ ಶಾಂತಿ ನಂಗೆ ಬೋಡು ಅಂದಾಂಡ ನಮ್ಮ ಉಡಲ್ ನಾಣ್ಣ ಕೆಲಸ ಅವಳು ಅಂತರ್ಮುಖಿ ಆಗಬೇಕು. ಕಬೀರರೊಂಜಿ ಪಾತ್ರ ಪಂಡೇರು, ಕಬೀರರೊಂಜಿ ಪಾತೆರ ಅರ್ನ ಭಾಷೆದಾರ ಪಂತೇರ್ ನನ್ನ ತುಳುಟೊಪ್ಪಾವೆ ನಿಕ್ಲೆಗಾತೆ. ಚಲ್ಲು ಜನನು ನಾಡೊಂದು ಊರೊರ್ಮೆ ತಿರುಗಿಯೇ, ಚಲ್ಲು ಜನನು ನಾಡೊಂದು ಊರೊರ್ಮೆ ತಿರುಗಿಯೇ, ರಾತ್ರಿ ಮುಟ್ಟಲ ನಾಡಿಯೆ, ಚಲ್ಲು ಜನ ತಿಕ್ಕನೇ ಇಜ್ಜಿ. ಕಡೆಗೆ ಎನ್ನವಳೆ ನಿಲ್ಕದು ತೂಯೆ ಎನ್ನಾತು ಮಲ್ಲ ಚಲ್ಲು ಜನ ಏರ್ಲ ಇಜ್ಜಿ. ಒಂದು ನಿಜವಾಯನ ಜಗತ್ತಿಗೆ ಪಾಠ. ನಮ ಪರಿವರ್ತನೆ ಆ ಒಂದೇ ಜಗತ್ತಿನ ಪರಿವರ್ತನೆ ಮನ್ಪುನ ಒಂಜಿ ವಿಷಯ ಉಂಡತೆ ಅವು ಮೂರ್ಖತನ, ಐದು ದಾಲ ಯಾರಿಗೆ ಸಾಧ್ಯತೆ ಇಜ್ಜಿ. ತನನ್ನು ತಾನು ತಿದ್ದು ನೇರ ಶುರು ಮಲ್ತೆ ಒಂಜಿ ಮೂರ್ಖೆ ಕಮ್ಮಿ ಆಂಡಂದಲೇ ಸಮಾಜದ ಮಸ್ತ್ ವಿಚಾರಗಳು ಪಣೆಯರಿಗೆ ಸಾಧ್ಯತೆ ಉಂಟು. ಪನ್ಪುನ ಮುಖ್ಯತ್ತು ಧರ್ಮ ಬಾರಿ ಶ್ರೇಷ್ಠವಾಯನ, ಧರ್ಮ ಬಾರಿ ಶ್ರೇಷ್ಠವಾಯನ. ಯುದ್ಧದ ಲಡಾಯಿದ ಕಲಟ್ಟು ಅಜ್ಜರೇನು ಪಗರಿದ ಮಂಚೋಡು ಜಪ್ಪಾದೇರಿಗೆ, ಪಗರಿದ ಮಂಚೋಡು ಜಪ್ಪಾದೇರು ಮಾತಾ ನೆತ್ತೇರು ಬುಡದು ಬೋಂದುಂಡು ನೆತ್ತೇರು ಕೈತಂಡ ಬಗ್ಗದು ಧರ್ಮರಾಯಗ ಉಪದೇಶ ಮತ್ತೊಂದಿಲ್ಲರಿಗೆ. ದೂರೊಳಿತನ ದ್ರೌಪದಿ ಬಲ್ತೊಂದು ಬತ್ತಲ್ಗೆ ಅಜ್ಜರೆ ಎಂದು ದಾದ ಕಥೆಯನ್ನ ಲಡಾಯದ ಕಲಟ್ಟು ಪಗರದ ಮಂಚೋಡು ಜುತ್ತುದಾರೆ ನೆತ್ತೇರು ಬುಡದು ಬೋಂದುಂಡು ಮೇಲಿಡ್ದು ಅವತ್ತೊಂದು ಪರತಾಯನವಂತೆ ಮೂಂಕುಗೆ ಹಾಕೊಂಡು ಘಾಟು ಆಂಡಲ ಈರ್ದಾದ ಒಂದು ಕಂಡನಿಗೆ ಧರ್ಮದ ಉಪದೇಶ ಮಲ್ತೊಂದುಲ್ಲ ರಥ. ಭೀಷ್ಮರ್ ಪಂಡರಿಗೆ ಅಂದು ಏನ್ ಧರ್ಮದ ಉಪದೇಶ ಮಲ್ತೊಂದುಲ್ಲೆ ಈ ಒಂಚೂರು ನಾನು ತೂಲ I call ಪಂಡಲ್ಗೆ ಈರ್ ಪನ್ಪುಣೆ ಅಂದು ಧರ್ಮ ಉಪದೇಶ ಮಲ್ಪುಣೆ ಅಂದು ಆ ಸಬೆಟ್ಟು ಎನ್ನ ವಸ್ತ್ರ ವೈಪುನಗ ಈರ್ನ ಧರ್ಮದ ಉಪದೇಶ ಮಾತ ಓಳಿತ್ತಂದು ಕೌರವಗು ಪಂತನ ಉಂತುದೆತ್ತಾಯೆ ದಾಯ ಹೋಯ್ತನೆ ಅಂತೇಳಿ ಒಯ್ ದಾಯ ಮಣಿಪಂದೆ ಕುಲ್ಯಾರ ಈರು. I call ಪಂಡರಿಗೆ ದಪ್ಪೆ ಎನ್ನ ಮೇಲ್ಡು ಕೌರವನ ನುಪ್ಪು ತಿಂತೇನು ಉಪ್ಪು ತಿಂತೆ ಐಡ್ದ ಅವರ ನೆತ್ತೆರೆ ನಡೆ ಇತ್ತುಂಡು ಬಾಣದ ಪೆಟ್ಟು ಬೂರ್ದು ಎನ್ನ ನೆತ್ತೆರು ಮಾತ ಪೋದು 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 ಹೊಸ ನೆತ್ತರು ತಯಾರಾತನು ಉಳಾಯ್ಡು ಅಂಚಾದ ಧರ್ಮ ಬೋಧನೆ ಮತ್ತೊಂದುಲ್ಲೇ. ಒಂಜು ಸತ್ಯ ಆಲೋಚನೆ ಮುನ್ಪೊಳಿ ದಾದ ಅಂತ ದ್ರೌಪದಿನ ಪಾತ್ರದಾದ ಭೀಷ್ಮರ್ನ ಪಾತ್ರದಾದ ನಂಗೆ ಬೋಡ್ತನಂಚಿನ ಎಡ್ಡೆ ವಿಚಾರಗಳು ನಮ್ಮ ಸಮಾಜಗಳು ಅಲ್ಪ ಅಲ್ಪ ಐಕ್ಪನ್ಪುಣು. ಭಾರತ ದೇಶದ ರಡ್ಡು ಕಣ್ಣದ ಲೆಕ್ಕ ರಾಮಾಯಣ ಮಹಾಭಾರತ ಉಂಟು. ರಾಮಾಯಣ ಇಂಚ ನಡತದೆ ಧರ್ಮ ಅಧರ್ಮದ ಉಳಾಡಿ ಲಡಾಯಿ ಶುರುವಾಯಿ ನಾವು. ಕೃಷ್ಣ ದೇವರನ್ನ ರಥ ತಮಿತಿನ ಪ್ರಾಣದೇವರ ಕುಳ್ಳುದು ಬಿರಿ ಪಾಡದು ಕುಳ್ಳುದಿತ್ತೆರಿಗೆ ದಯನ್ ಕೆಂಡ ಈತ ಇಂದು ಮಹಾಭಾರತ ಯುದ್ಧ ಉಂಡತ್ತ ಇದು ಇಂಚಿನ ಯುದ್ಧ ಇಂದು ಕುಟುಂಬದೊಳೈದ ಕಲಹ ಎಂಕ್ಲು ಧರ್ಮಾಧರ್ಮದ ಯುದ್ಧ ಮಲ್ತದ ಪಗ ನಿರ್ಮದ ತುಯರಿಗೆ ದಾಲೇಜಿಂದ ಬೆರಿ ಪಾಡ್ದು ಕುಳ್ಳೊಂಚಿನ ಪ್ರಾಣದೇವರಿಗೆ ಭೀಷ್ಮನ ಲಡಾಯಿಗನು ಹೊರಲ ಕುಂತಿ ತಿರುಗು ತುಯರಿಗೆ ಹೊರ ತುಯರಿಗೆ ಅಜ್ಜನ ಲಡಾಯಿ ಎಂಚುಂಡು ಮಲ್ಲ ಸಂಗತಿಗಳು. ಇನಿ ವನದುರ್ಗಾದೇವಿನ ಒಂಜಾತ್ ದೇವಲ್ಯದ ನಿರ್ಮಾಣ ಮತ್ತು ನಪ್ಪೆನ ಉಳಾಯಿ ಕುಳಾಯಿನಂಚಿನ ಪುಣ್ಯಕಾಲ ಎಂಕಲ ಇಡೆ ಬಣ್ಣಗ ಸಂತೋಷ ಆಗ್ತದೆ. ಈ ಲೆಪ್ಪು ಕೊರ್ಪುನಕ್ಲ ಸಾದಿಡ್ಲ ನಮ್ಮನ್ನು ಕಾತು ಕೊಡುದು ಲೆತ್ತೊಂದು ಬರ್ಪೇರೆ ಎನ್ಪಿನಕ್ಕೆ ನಮ್ಮ ನೆಲ್ಲಿತಾಯರ ಒಂಜಿ ಸಾಕ್ಷಿ ನಾನು ಪಂಡೊಂದುಲ್ಲೆ ಬಣ್ಣಗ ಸಾದಿರ್ ಗಾಡಿ ಉಂಟದು ಬಲೆ ಸ್ವಾಮಿ ಲೆತ್ತೊಂದು ಒಂದು ನಿಜವಾಯಿನ ಒಂಜಿ ರೀತಿಯ ಅತಿಥಿ ಸತ್ಕಾರ. ಅತಿಥಿ ಲೆಡ ನಮ್ಮಡ ಬಾರಿ ಮಲ್ಲ ತಿನ್ನದ ಪಾತ್ರ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಉಂಟು. ಮೂಲ ಅತಿಥಿಗಳು ಲೇರು ಸುರೆ ಒಂಜಿ ಗೆರೆಟ್ಲ ಪಾತ್ರೆ ಹಾಕೊಂಡು ತೋಜ್ಪಾಯರು ಒಂಜೇ ಗೆರೆಟ್ ಆರು ಪಾತ್ರೆ ನೋಡಿ ಏತು ಮೌಲ್ಯ ಎತ್ತಂದು ಗೊತ್ತಂದೆ ಒಂಜಿ ಗೆರೆ ಪಾತ್ರೆ ದಿನಾರು ಏತು ಮೌಲ್ಯ ಎತ್ತಂದ ಇಟ್ಟು ಏತು ಬರುವುದ ಪಾತ್ರೆ ತುಳು ಒಂಜಿ ಶಬ್ದಲ ಅವ್ರಿಗೆ ಐಕಾತು ದಿನ್ನೊಂಡು ಒಂದರ್ಥ. ಮತ್ತೆ ಈ ಪರಿಸರದ ಒಂಜಿ ವಾತಾವರಣದ ನಿರ್ಣಯ ಅಂದು ನಾನು ತಿರಿಯುಂಡ್ಬೆ ಹಿಂಗೆಡ್ಡೆ ಸಂತೋಷ ಏನೇ ನಾನು ಈ ಕಡೆ ಪಟ್ಟ ನೋಡಾತಿ. ಏಪಲ ಬಿನ್ನೆ ಎಂದು ಪಂಡತೆ ತಿಥಿ ನಿರ್ಣಯ ಇಲ್ಲದೆ ಯಾರು ಬರುವರೋ ಅವರು ಅತಿಥಿಗಳು ಒಂದು ಶಾಸ್ತ್ರನು ಉಂಟು. ತಿಥಿ ನಿರ್ಣಯ ಇಲ್ಲದೆ ಬರುವವರು ಇನ್ನು ತ್ರಯೋದಶಿ, ಇನ್ನು ತಿಥಿ ತ್ರಯೋದಶಿ ಒಂಜಿ ತಿಥಿಗೆ ತೋನ್ಗ ದಾನೆ ಒಪ್ಪಾಡು ಆಂಡ ನಮ್ಮ ಬದುಕಡು ಇರುವೆರು ಬರ್ಪೆರಿಗೆ ಬಿನ್ನೇರು ಏರಂದಿಗೆ ಏನು ಬರ ಒಂಜಿ ಯೌವನ ಬಣ್ಣಗಳ ಗೊತ್ತಾಪಿ ಪೋಣಗಳ ಗೊತ್ತಾಪಿ ಯೌವನ ಬತ್ತನ ಮಾತ್ರ ಕಣ್ಣು ಮಿತ್ತುಪ್ಪುಂಡು ರಡ್ಡು ಕೊಂಬುಲ ಮೂಡುದುಪ್ಪುಂಡು ದಾನೆಯ ಅಂದ ಅಂಚ ಅಂಡ ಅವು ಬಣ್ಣಗಳ ಗೊತ್ತಾಪಜಿಗೆ ಪೋಣಗಳ ಗೊತ್ತಾಪ ಅಂಡ ಬೊಕ್ಕೊಂಜಿ ದಾದಾಂದಕ್ಕೆ ಏನು ಬರ ಬೊಕ್ಕೊಂಜಿ ಬಿನ್ನೆ ಅವು ನಮಕ್ ಬರ್ಪುನಂಚಿನ ಸಂಪತ್ತುಗೆ ಬಣ್ಣಗಳ ಬಣ್ಪುಜಿ ಕೋಣಗಳ ಬಣ್ಪುಜಿ ರಡ್ಡು ಬಿನ್ನೀರಿನ ಸರಿಯಾದ ನಮ್ಮ ಮಾನಾದಿಗೆ ಮಲ್ತಂದಾಂಡ ಮಾತ್ರ ಬದುಕಿಡು ಶ್ರೇಯಸ್ಸು. ಯಶಸ್ಸಿನ ಗುಟ್ಟು ಎಲ್ಲಿ ಅಡಗಿದೆ ಎಂದರೆ ಶ್ರದ್ಧೆಯಲ್ಲಿ ಅಡಗಿದೆ. ಭಾರತ ದೇಶದ ಮೌಲ್ಯ ಆಧ್ಯಾತ್ಮಿಕತೆ. ಆಧ್ಯಾತ್ಮನ ಬಿಡುದು ಭಾರತ ಇಜ್ಜಿ, ಭಾರತನ ಬಿಡುದು ಆಧ್ಯಾತ್ಮಲ ಇಜ್ಜಿ. ಮಾತ ದೇಶದ ತಾಯಿಗೆ ಇಂಚಿತು ಒಂದುಲ್ಲೇರು ಭಾರತದಲ್ಲಿ ಏನಿದೆ ಏನಿದೆ ನಾಡೊಂದುಲ್ಲೇರತ್ತೆ ದಾದೊಂಡು ಭಾರತೋಡು ಮಾತಲುಂಡು. ಭಾರತೋಡು ಶಾಂತಿ ಇದೆ, ನೆಮ್ಮದಿ ಇದೆ, ಎಲ್ಲವೂ ಲಭ್ಯವಾಗುವುದು ಭಾರತದಲ್ಲಿ. ಮಾತೆಗೆಲ್ಲ ಸಾಧ್ಯ ಉಂಟು, ನಮ್ಮಡ ಪರಿಹಾರ ಉಂಟು. ಸಮಸ್ಯೆ ಬಂದರೆ ಭಯಗೊಳ್ಳಬೇಡಿ, ಸಮಸ್ಯೆಯಿಂದ ಅನುಭವವಾಗುವುದು, ಅನುಭವದಿಂದ ಜ್ಞಾನ ಉದಿಸುವುದು. ಆಡತೆ ಆತ ಪೊರ್ಲದ ವಿಚಾರ ಮಾಡ ಉಪ್ಪುನಾಗ ನಂಕದಾದ ಭಯ ಒಂಜಾತ್ ಎಡ್ಡೆ ಕಾರ್ಯಕ್ಕೆ ಓಟುದನ ಮನಸ್ಸು ಕೊಡೋರ ಎಡ್ಡೆ ಪುಣ ಬಯಕೊಂದು ಈ ಒಂಜಿ ಪೊರ್ಲ ಕಂಠದಲ್ಲಿ ಸಟನೆ ಆತನೆ ಒಂಜಿ ಆಜರಿಕ್ ಸಭೆ ಸೇರುಡಿತ್ತು ನಾನು ತಡ ಆತನು ಬಣ್ಣಾಗ ಹೆಂಗೊಂಜಿ ಪಂಡೆರಂಜಿ ಎಳೆತೊಲ ಎತ್ತಿಲೆ ಸ್ವಾಮಿಲೇನು ಒಂತೆ ಒತ್ತಡ ಇರ್ತದೆ. ಬೇತೆ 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 ಕಾರ್ಯಕ್ರಮಗಳು ಮರ್ಕಂಜ ಅಂಚಿಗೊಂಜಿ ಕಾರ್ಯಕ್ರಮ ಇತ್ತು ಹೇಳಿದ್ರು ಬಂಡಗೊಂತ ನಿಕ್ಲೊಟ್ಟಿಗೆ ಸೇರ್ನಾಗ ತಡ ಆತನ ಯಾನ್ ಅಂತೂ ಇಡೇತನಾಗ ಒಂಜಿ ಭಕ್ತರ ನಟು ಉಪ್ಪುಣಂಚಿನ ಎಡ್ಡೆ ಯೋಗ ಎಂಕ್ ಎಡ್ಡೆ ಸಂತೋಷ ಆತನ ಮಗನಿ ದಾಲ ಒಂಜಿ ಗಡಿಬಿಡಿ ದಾಲ ಜಿಮಳು ಬಾರಿ ಶಾಂತಿಡು ನೆಮ್ಮದಿಡು ಅಕ್ಲ ಆತೆ ಕುಳ್ಳೊಂದು ಅಕ್ಲ ಅಕ್ಲ ಬೇಲೆ ಮಂತೊಂದು ಭಜನೆ ದಕ್ಲು ಭಜನೆ ಮಂತೊಂದು ಮಾತ ಐಟ್ ಐಟ್ ಮದ್ಮೇರಾತೇನು. ಒಂದು ಕರ್ತವ್ಯ ಪ್ರಜ್ಞೆ ಒಂದು ನವಡ ಬತ್ತಲದಾಂಡ ಸಮಾಜ ಸುಧಾರಣೆ ಅಂದ್ ಲೆಕ್ಕ ಮುಡಿಯೆಲ್ಲ ಅಂಚೆ ಪಣ್ಪಣಗಳು ತೋಜಿ ಅಕ್ಲ ಅಕ್ಲ ಅಂತೆಗೆ ಮಲ್ತೊಂದುಲ್ಲೇರು ಮಾತೆರ್ಲ. ಓಳು ಇಂಚಿನ ವ್ಯವಸ್ಥೆ ಉಂಡ ಅಲ್ಪ ನಿಜವಾದ ಶಾಂತಿ ಉಂಡು. ಐಕೆ ನಾಡುಂದಿಜ್ಜಿ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಎಂಚಪ್ಪೊಡು ಸದಾಚಾರ ಸಂಪನ್ನತೆ ಒಳಗೂಡಿಗೆ ಸದಾಚಾರ ಆಚರಣೆ ಒಂದು ಪೊಡು. ಎಡ್ಡೆ ಒಂಜಿ ಸಂದರ್ಭ ನಮ್ಮ ಮಾತು ಮುಲ್ಪ ಸೇರ್ದ ಎಂಕ್ಲ ಸಂತೋಷ ಆತನ ಪಂಡೊಂದು ಈ ಕಾರ್ಯ ಕೈಜೋಡಾಯನಂಚಿನ ಮಾತ್ರೆಗಳ ದೇವರೆಡ್ಡೆ ಪುದಿ ಪಾವಡೊಂದು ದೇವರೆಡ ಪ್ರಾರ್ಥನೆ ಮಂತೊಂದು ಪಂಡೆರು ಒಂಜಿ ಪಣೋಳಿಯ ವಚನ ವಚನ ಏತಲ ಉಂಡು ಅಂಚತ್ತು ಒಂದು ನಮನೆ ಕೋತೊಂದು ವಚನ ನಿಕ್ಲೆ ದುಂಬುದಿವಳಿ ಅಂಡ ಸೊರವಂತ ಇಡ್ಡೆ ಜಾತೆ ಒಂಜಿ ಆತ ಲೆಕ್ಕೊಡ್ದೆಚ್ಚ ಬಲ್ತನೆಚ್ಚ ಆತನ ಪಿದಾಯಿಗೆ ಅಂಚ ಅದು ಸೊರವಂತೆ ಬಲ್ತಿರ್ದಂದು ನಿಕ್ಲಂತೆ ಕಿರಿಕಿರಿ ಯಾರಲ್ಲ ಯಾರು ಎಂಕ್ ಇಂಚ ಬರೇಕ ಅಂತ ತೋಜಿದಿತ್ತಂದು ಸಮಾಜ ತೂನಗ ಇಂಚ ಬರೇಕ ಅಂತ ತೋಜಿಂದು. ಧರ್ಮ ನಂದ ದೀಪ ಧರ್ಮನಂದ ದೀಪ ಭಕ್ತಿ ಬಾಮಿತೋದೆಣ್ಣೆ ಆಜೆರೆಗು ಬಲ್ಲಿ ಕತ್ತಲೆದ ಸುಳಿ ಕರಿದು ಬೊಲ್ಪುದಡೆ ನಡ ಪೆರೆಗು ಅಸತ್ಯದ ಗುರಿ ಬುಡುದು ಸತ್ಯನು ನಾಡೆರೆಗು ಮರಣೊಡ್ದು ಅಮೃತತ್ವದ ಪೊರ್ಲ ಚಾವಡಿಗೆ ಬೊಲ್ಪು ಕೊರ್ಪಿಂಚಿ ಸಾನದಿಗೆ ನಿಲಿಕೆ ಭಕ್ತಿ ಭಾವಾರ್ಥೋದೋ ಎಣ್ಣೆ ದಿಂಜವುಡು. ಧರ್ಮನಂದ ದೀಪ ಭಕ್ತಿ ಭಾಮಿತೋದೆಣ್ಣೆ ಆಜೆರೆಗು ಬಲ್ಲಿ. ಇದು ಉಪನಿಷತ್ತದ ಸಾರಣೆ ತುರುಟು ಒಪ್ಪಾದ ನಿಕ್ಲೆಗೆ ಸೇರಿಂಚ ಮಾತ್ರ ದೇವರ ಎಡ್ಡೆ ಬುದ್ಧಿ ಪಾವಡು ನಡಪಿಂಚಿ ಕಾರ್ಯಗಳು ಮಾತ್ರ ಯಶಸ್ವಿಯಾದ ನಡಪಾಡು ದೇವರಡ ಪ್ರಾರ್ಥನೆ ಮತ್ತೊಂದು ಅಪ್ಪೆಂತಿನ ಓಂಕಾರದ ಸ್ವರೂಪ ಅಕಾರ ಉಕಾರ ಮಕಾರ. ಈ ಅಪ್ಪೆಂದು ಪಣಿಯರ ಏರಿಗಳ ಕಲ್ಪವಾಡ ಬಲ್ಲ ಏರಿಗಳ ಕಲ್ಪವಾಡ ಬೊಡ್ಚತೆ ಮಮ್ಮಿ ನಾನು ಕಲ್ಪವಾಡು ಮಮ್ಮಿ ನಾನು ಕಲ್ಪವಾಡು. ಈತ ನಮ್ಮ ಸೋತಿನ ಅಲ್ಪ ಅಂದಕ್ಕೇನು ಬರ ನಮ್ಮ ಕೈಟಿತ್ತ ನಂಚಿನಂಜಿ ಪೆಟ್ಟಿಗೆ ಕೈಟಿತ್ತ ನಂಜಿ ಪೆಟ್ಟಿಗೆ ಐಕ್ ಪಾಕೆಟ್ ಚೈಲ್ಡ್ ಒಂಜಿ ಪುದರ್ ದೇವರಿ ಬೋಡುಂದಾನ ಕಿಸೆಟ್ಟ ಅತ್ತನೆ ಮೇಲೋ ಕಜಿಬಿ ಸೋತ್ರೆ ಹೋಗ್ಬಿ ಜೀವನೇ ಬೋಡುಂದ ನಾಡೆ ಮಟ್ಟ ಪೋಡಿಪೋಯಿರು ಕೆಲಸ.
ಐಟ್ ಏತ್ ಎಡ್ಡೆಂಡ ಏತ್ ಆಳೆಂಡ ಹೊರ ನಮ್ಮ ತೋರುಡು. ಗುಣಾತ್ಮಕವೂ ಇರುವುದು, ಋಣಾತ್ಮಕವೂ ಇರುವುದು. ಬೇಕಾದ್ದನ್ನು ಹೆಕ್ಕಿಕೊಳ್ಳಬಹುದು, ಬೇಡದ್ದನ್ನು ಬಿಡಬಹುದು. ನಮ್ಮ ಮಾತ ಕೆಂಡೆ ಮುರಣನ ಕೇಂಡೆ ಅಂದ ಮಾರಾಯ ಮಹಾಗುರು ಏರು ಎಂದು ಕೇಂಡೆ. ಅದು ಎಂತ ಸರ್ ನೀವು ಹಾಗೆಲ್ಲ ಕೇಳಿದ ಸ್ವಾಮಿಯವರೇ? ಮಹಾಗುರು ಎಂದರೆ ಗೂಗಲ್ ಮಹಾಗುರು, ಗೂಗಲೇ ಮಹಾಗುರು ಆಯ್ತು. ಎರದಿಂಜಾನೆ ಬ್ರೆಡ್ ದಿತ್ತದಲ್ಲೇ ಜೈತಲ್ಲ ನಾಂಡಳದಿ ಬೊಕ್ಕೆರಡ ಗುರುಕುಲ ನಡೆದು ಕೂಡ ಬೋಡತ್ತೆ ಯಾನ್ ಪನ್ಪೆ ನಮ್ಮ ಮಹಾಗುರು ಏರಂದಿಕೆ ನಮ್ಮ ಸಂಸ್ಕೃತಿ, ಸಂಸ್ಕೃತಿ ಪರಮ ಗುರು ಆಪನಿಗೆ ಮೂಲ ಆ ಸಂಸ್ಕೃತಿ ಲಕ್ಕ ತೋಜಂತುಂಡು ಅವು ನಮ್ಮ ಗುರು ಅವಳು. ಅಪಗ ಪರಮ ಗುರು ಸಂಸ್ಕೃತಿಯಾದರೆ ಬದುಕು ಚೆನ್ನಾಗಿ ನಡೆಯುವುದು. ಸೇರ್ನಂಚಿನ ಮಾತ್ರೆಗಳ ಒಂಜಿ ಕೋಡೆ ಒಳೊಂಜಿ ಕರೆಕ್ಟ್ ಪಾತ್ರೆ ಎಂದಿನ ಮೊಳೆ ಬಿಡ್ಲೆ ನಾ ಕೋಣ ಪಾತೊಂದು ಬೋಡೆ ಪೊಕ್ಕಡೆ ಒಂಜಿ ಕೇಸ್ ನಡತಿತ್ತು ದಲಗ ಅವರಿ ಅವಳು ಅಂಚದಾಲಜ್ಜಿ ಒಂಜಿ ಕೇಸ್ ನಡತ್ ಕಂಡನಿಯವರಿ ವಿಚ್ಛೇದನ ಬೋಡು ಒಂದು ಅರ್ಜಿ ಮಾಡಿದೆ. ವಿಚ್ಛೇದನ ಬೇಕು, ಎನ್ ನನ್ನ ಹೆಂಡತಿ ಒಟ್ಟಿಗೆ ನನಗೆ ಯಾವುದು ಮಾ ಜೀವನ ಮಾಡಲಿಕ್ಕೆ ಆಗುದಿಲ್ಲ, ಬೇಡ ಅಂತ ಒಂದು ಅರ್ಜಿ ಮಾಡಿದೆ. ತನಿಖೆಗೆ ಬರ್ತದೆ, ಜಡ್ಜರ್ಲಿರ್ತಾರೆ, ಬರ ಇಲ್ಲಿ ಏನು ನಿನ್ನ ಸಮಸ್ಯೆ ಕೇಂಡರಿಗೆ, ದಾದ ನಿನ್ನ ಸಮಸ್ಯೆ ಪಣ್ಣಂತ. ಅಪಗಾಯ ಪಂಡೆಗೆ ನನಗೆ ಹೆಂಡತಿ ಬೇಡ, ನಾನು ಅರ್ಜಿಯನ್ನು ಹಾಕಿದ್ದೇನೆ, ವಿಚ್ಛೇದನ ಬೇಕು, ಕೂಡಲೇ ಕೊಡಿ ನನಗೆ. ಏ ಕೂಡಲೇ ಕೊಡಲಿ ಆಪಿಜೆ ಪಣುಡು ದಾದ ನಿನ್ನ ಬುಡ್ಪಾದ ಪಣ್ಣ ದಾದ. ಇಲ್ಲ, ನಮ್ಮ ಮನೆಯಲ್ಲಿ ನಾವು ಕಾಲ್ಗೇಟ್ ಉಪಯೋಗ ಮಾಡ್ತೇವೆ, ಮಲ್ಲ ಸಂಗತಿ ಕಾಲ್ಗೇಟ್ ಐಕ್ಲು ಅಂಡೆ ಉಪ್ಪಿದ್ದ ಕಾಲ್ಗೇಟನ್ನೇ ಉಪಯೋಗ ಮಾಡ್ತೇವೆ. ಆದರೆ ನಮ್ಮ ಸಮಸ್ಯೆ ಏನು ಗೊತ್ತಾ ನಿಮಗೆ? ನಾನು ಹೇಳುದು ಕಾಲ್ಗೇಟನ್ನು ಕೆಳಗಿಂದ ಒತ್ತಬೇಕು ಅಂತ, ನನ್ನ ಹೆಂಡತಿ ಹೇಳುದು ಮೇಲಿಂದ ಒತ್ತಬೇಕು. ನಮ್ಮೊಳಗೆ ಸರಿ ಹೋಗುವುದೇ ಇಲ್ಲ, ಹಾಗಾಗಿ ವಿಚ್ಛೇದನ ಬೇಕು. ನಮ್ಮೊಬ್ಬ ಮಗ ಇದ್ದಾನಲ್ವಾ, ಅವ ಹೇಳುದು ತಿರ್ತಲ ಬಡ್ಚಿ ಮಿತ್ತಲ ಬಡ್ಚಿ ಅಪ್ಪ ನಡುಟು ಒತ್ತಲೆ ಹೇಗುಂಟು ನೋಡಿ ಮಾರದು ಎಂಚ ಉಂಟು ತೂಲೆ ನಿಕ್ಲೆ ಜಜ್ಜರ ಬಂಡರಿ ಈ ಮೂರ್ಖತನ ಮಾರ ಇದು. ಇದಕ್ಕೆಲ್ಲ ಇಲ್ಲಿ ಬರಬೇಕಾ, ವಿಚ್ಛೇದನ ಬೇಕಾ ನಿಮಗೊಂದು? ಪ್ರೀತಿ ವಿಶ್ವಾಸದಲ್ಲಿ ಒಂದು ಕುಟುಂಬ ನಡೆಸಲಿಕ್ಕೆ ಆಗುವುದಿಲ್ಲವಾ? ಒಂದು ಪ್ಯಾಕೆಟ್ ತಗೊಡು ಕಾಲ್ಗೇಟ್, ನಿನ್ನ ಕೈಲಿಟ್ಟು ಕೆಳಗಿಂದಲೇ ಒತ್ತುಕೊಂಡಿರು. ಇನ್ನೊಂದು ಪ್ಯಾಕೆಟ್ ತಗೊಂಡು ಹೆಂಡತಿ ಕೈ ಕೊಡು, ಮೇಲಿಂದಲೇ ಒತ್ತಿಕೊಂಡಿರಲಿ. ಮತ್ತೆ ಇನ್ನೊಂದು ತೆಗೆದು ಮಗನ ಕೈ ಕೊಡು, ಮಧ್ಯದಲ್ಲೇ ಒತ್ತಲೆ, ಏನು ಬೇಕಾದ್ರೂ ಮಾಡಲಿ, ಮುಗೀತಲ್ಲ ನಿಮ್ಮ ಸಮಸ್ಯೆ. ಇದಕ್ಕೆ ವಿಚ್ಛೇದನ ಬೇಕಾ? ದಾಯಿ ಗೊತ್ತಂಡೆ ಇಲ್ಲಿ ಇಲ್ಲದ ಒಳಗಡೆ ಕುಟುಂಬ ವ್ಯವಸ್ಥೆ ಸರಿ ನಮ್ಮ ಸೋತೊಂದಿಲ್ಲ ಸಮಾಜ ದಾಯನಕ್ಕೆ ನಮ್ಮ ಪ್ರೀತಿ ವಿಶ್ವಾಸ ಕಡಿಮೆ ಆಗ್ತದೆ. ದಾಯ ಕಡಿಮೆ ಆಗ್ತದೆ, ಈ ಇಲ್ಲೇ ಪೆಟ್ಟಿಗೆ ಇಟ್ಟು ಅದು ಕಡಿಮೆ ಆಗ್ತದೆ. ಆಪೆದ ರೂಮ್ ಹಿಡಿತೆ ಅಂಡಲ್ಲ ಒಂಜೆ ಇಲ್ಲದ ಆಪೆದ ರೂಮ್ ಹಿಡಿತೆ ಅಂಡಲ್ಲ ಈ ಪೆದ ರೂಮ್ ಹಿಡಿದು ಕಾಲು ಒತ್ತುದು ವಿಡಿಯೋ ಕಾಲ್ ತೂಪುನೆ ಎಂಚೊಲ್ಲ ಮಾರ ಒಂದು ಮೂರ್ಖತನ ಆತ. ನಮ್ಮ ಓಳು ಮೋಣೆ ಕೊರ್ದು ಪಾತ್ರೆ ಬಂದ ನಮ್ಮ ಎಂಕೋಳ ಮೋಣೆ ಕೊರ್ದು ಪಾತ್ರೆ ತಿಕ್ಕದಿರಂದ ಈ ಅರಿಕೆ ಗುಡ್ಡಿಡು ತಿಕ್ಕದಿರಂದು ಬಣ್ಣರ ಎಂಕ ಸಂತೋಷ ಆಪುಂಡು. ಏತ್ ಜನ ಬತ್ತು ಪಾತ್ರೆ ಎದುರುಡು ಆಕ್ಲಾಗ್ಲ ಪರಿಚಯ ಎಲ್ಲ ಅಂತಾರೆ, ಒಂದು ಆರು ಒಂದು ಮೇರು ಮೇರಿಂಚಿನ ಒಂದು ಬೇರೆ ಅಂಟ ಒಂದೊಂದೇ ಮಾನವೀಯತೆ ಒಂದು ಬೋಡು ನಮ್ಮಡ ಒಂದೇ ಕೊರತೆ ಉಂಟು. ಐಕೊಂಜಿ ಪಾತ್ರೆ ಉಂಟು, ಮಾಧವನಲ್ಲಿ ಭಕ್ತಿ ಇರಬೇಕು, ಮಾನವನಲ್ಲಿ ಪ್ರೀತಿ ಇರಬೇಕು. ಒಂದು ಉಂಡು ನನ್ನ ಸಮಾಜ ಎಡ್ಡೆ ಅನ್ಕೊಂಡು ನನ್ನ ಪಾತ್ರೆ ಉಂಟಾವೆ. ಅವಧೂತ್ ಚಿಂತನ ಗುರುವೇ ನಮಃ.
ಹರಿ ಓಂ. ಭಕ್ತಿ ಸಂಚಯನದ ಪೊರ್ಲು ಪೊಲಿಕೆದ ಸಾನ್ನಿಧ್ಯಡು ಅಪ್ಪೆನ ಕ್ಷೇತ್ರಗು ನಿಲೆಯಾತಿನ ಮಹಾಮಾತಿನ ಬಗ್ಗೆ ವಿಸ್ತಾರ ಪಾತೆರ ಪಂಡರು.